ಇನ್ನು ದೇವರಾಜೇಗೌಡ ಮನೆ ಮೇಲೆಯೂ ಎಸ್ಐಟಿ ತಂಡ ದಾಳಿಯನ್ನ ನಡೆಸಿರುವಂಥದ್ದು. ವಕೀಲನ ಕಚೇರಿ ಹಾಗೂ ಮನೆಯಲ್ಲಿ ಎಸ್ಐಟಿ ಪರಿಶೀಲನೆಯನ್ನ ನಡೆಸಿದೆ. ಹಾಸನದ ರವೀಂದ್ರನಗರದ ದೇವರಾಜೇಗೌಡ ನಿವಾಸದಲ್ಲಿ ಎಸ್ಐಟಿ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿದ್ದಾರೆ. ದೇವರಾಜೇಗೌಡ ವಿರುದ್ಧ ಆರೋಪ ಕೂಡ ಕೇಳಿಬಂದಿತ್ತು. ಇನ್ನು ಸದ್ಯಕ್ಕೆ ಪೆನ್ಡ್ರೈವ್ ಹಂಚಿಕೆ ಪ್ರಕರಣದಲ್ಲಿ ಶರತ್ ವಿರುದ್ಧ ದೂರು ದಾಖಲಾಗಿರುವಂಥದ್ದು. ಇನ್ನು ದೇವರಾಜೇಗೌಡರ ಮನೆ ಮೇಲೆ ರೇಡ್ ಸುದ್ದಿಯನ್ನ ನಂತರ ನೋಡೋಣ. ಸದ್ಯಕ್ಕೆ ಶರತ್ ವಿರುದ್ಧ ಸೆಂಟ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಹಾಸನ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಕಿರಣ್ ನಿವಾಸದ ಮೇಲೆ ಮತ್ತು ಹೋಟೆಲ್ ಮೇಲೆ ಸಾರಿ ಈಗ ಮಾಜಿ ಶಾಸಕ ಪ್ರೀತಮ್ ಗೌಡರ ಆಪ್ತರಾದಂತಹ ಶರತ್ ಹಾಗೂ ಕಿರಣ್ ಹೋಟೆಲ್ ಮತ್ತು ಬಾರ್ ಮೇಲೆ ರೇಡ್ ಆಗಿರುವಂಥದ್ದು. ಸದ್ಯಕ್ಕೆ ಪೆನ್ಡ್ರೈವ್ ಹಂಚಿಕೆ ಪ್ರಕರಣದಲ್ಲಿ ಶರತ್ ವಿರುದ್ಧ ಒಂದು ದೂರು ದಾಖಲಾಗಿದೆ. ಶರತ್ ವಿರುದ್ಧ ಸೆಂಟ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಪ್ರಕರಣ, ಹಾಸನದ ಸೆಂಟ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಪ್ರಕರಣ. ಇನ್ನು ದೇವರಾಜೇಗೌಡ ನಿವಾಸದ ಮೇಲೆಯೂ ಕೂಡ ದಾಳಿಯನ್ನ ನಡೆಸಲಾಗಿರುವಂಥದ್ದು. ದೇವರಾಜೇಗೌಡಗೆ ಪೆನ್ ಡ್ರೈವ್ ಅನ್ನು ನಾನು ಕೊಟ್ಟಿದ್ದೆ ಅನ್ನೋ ಒಂದು ನಿಟ್ಟಿನಲ್ಲಿ ಕಾರ್ತಿಕ್ ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದ ಕಾರು ಚಾಲಕ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರೆಸ್ ಮೀಟ್ಗಳನ್ನು ಕೂಡ ದೇವರಾಜೇಗೌಡ ಮಾಡಿದ್ರು. ಅದಾದ ಮೇಲೆ ಅವರನ್ನ ಹೊಳೆ ನರಸೀಪುರದಲ್ಲಿ ದಾಖಲಾದಂತಹ ಒಂದು ಪ್ರಕರಣದಲ್ಲಿ ದಾ ಈಗಾಗಲೇ ಅರೆಸ್ಟ್ ಮಾಡಲಾಗಿರುವಂಥದ್ದು. ಅವರನ್ನ ಅಧಿಕಾರಿಗಳು ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಈಗ ಸದ್ಯಕ್ಕೆ ದೇವರಾಜೇಗೌಡ ಮನೆ ಮೇಲೆಯೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ವಕೀಲನ ಕಚೇರಿ ಹಾಗೂ ಮನೆಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಪರಿಶೀಲನೆಯನ್ನು ನಡೆಸಿರುವಂಥದ್ದು. ಹಾಸನದ ರವೀಂದ್ರನಗರದಲ್ಲಿರುವಂತಹ ಮನೆ ಇದು. ದೇವರಾಜೇಗೌಡ ವಿರುದ್ಧ ಕಾರ್ತಿಕ್ ಗಂಭೀರವಾದಂತಹ ಆರೋಪವನ್ನು ಕೂಡ ಮಾಡಿದ್ದ. ಈ ಪ್ರಕರಣದಲ್ಲಿ ದೇವರಾಜೇಗೌಡರ ಪಾತ್ರ ಏನು? ಈ ಅಶ್ಲೀಲ ವಿಡಿಯೋಗಳೇನಿದೆಯಲ್ಲ ಅದರ ಪೆನ್ ಡ್ರೈವನ್ನು ನಾನು ತೆಗೆದುಕೊಂಡು ಹೋಗಿ ದೇವರಾಜೇಗೌಡರಿಗೂ ಕೊಟ್ಟಿದ್ದೆ, ಅದನ್ನು ಅವರು ವೈಯಕ್ತಿಕ ಲಾಭಕ್ಕಾಗಿ ಬಳಸ್ಕೊಂಡಿದ್ದಾರೆ ಅಂತ ಒಂದು ವಿಡಿಯೋ ಮುಖಾಂತರವಾಗಿ ಕಾರ್ತಿಕ್ ಹೇಳಿಕೆ ಕೊಟ್ಟಿರ್ತಾನೆ. ಅದಾದ ಮೇಲೆ ಎಸ್ ಐ ಟಿ ಮುಂದೆಯೂ ಕೂಡ ಇದೇ ರೀತಿಯಾದಂತಹ ಹೇಳಿಕೆಯನ್ನು ಕೂಡ ಕೊಟ್ಟಿರ್ತಾನೆ. ಎರಡು ಬಾರಿ ನೋಟಿಸನ್ನು ಕೊಟ್ಟು ದೇವರಾಜೇಗೌಡರನ್ನ ಎಸ್ ಐ ಟಿ ಅಧಿಕಾರಿಗಳು ಕೂಡ ವಿಚಾರಣೆ ನಡೆಸಿರ್ತಾರೆ. ಆ ಸಂದರ್ಭದಲ್ಲಿ ನನಗೂ ಈ ಕೇಸ್ಗೂ ಸಂಬಂಧ ಇಲ್ಲ, ನಾನು ಒಂದು ಕವರ್ನಲ್ಲಿ ಹಾಕಿ ಆ ಪೆನ್ ಡ್ರೈವನ್ನು ಪಿನ್ ಮಾಡಿ ತದನಂತರ ಸಿಗ್ನೇಚರ್ ಮಾಡಿಸ್ಕೊಂಡು ಕಂಪ್ಲೀಟಾಗಿ ಅದನ್ನು ಮುಚ್ಚಿಟ್ಟಿದ್ದೆ. ಆದರೆ ಕಾಂಗ್ರೆಸ್ ವಿರುದ್ಧವಾಗಿ ಆರೋಪ ಮಾಡ್ತಾರೆ ದೇವರಾಜೇಗೌಡರು. ಡಿ ಕೆ ಶಿವಕುಮಾರ್ ಮತ್ತು ಕಾಂಗ್ರೆಸ್ನವರೇ ಇದನ್ನು ರಿಲೀಸ್ ಮಾಡಿದ್ದಾರೆ ಅಂತ ಸದ್ಯಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಅವರ ಮನೆಯ ಮೇಲೆ ದಾಳಿಯನ್ನು ನಡೆಸಿ ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು.
ಇನ್ನು ದೇವರಾಜೇಗೌಡರ ನಿವಾಸ ಇದು. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿರುವಂತಹ ಒಂದು ನಿವಾಸ, ಹಾಸನದ ರವೀಂದ್ರನಗರದ ದೇವರಾಜೇಗೌಡ ನಿವಾಸ ಇದು. ವಕೀಲನ ದೇವರಾಜೇಗೌಡರು ವೃತ್ತಿಯಲ್ಲಿ ವಕೀಲರು. ಕಚೇರಿ ಹಾಗೂ ಮನೆಯಲ್ಲಿ ಎಸ್ I T ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.